ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ್ ಗೌಡ ಮಾತಾಡ್ತಾ ಇದ್ದೇನೆ, ಸಾಮಾಜಿಕ ಹೋರಾಟಗಾರ ಹಾಗೂ ನಿರ್ಭಯ ಫೌಂಡೇಶನ್ ಅಧ್ಯಕ್ಷ. ಈ ಒಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇದ್ದೇನೆ ಹಾಗೂ ನಮ್ಮ ತಂಡ ಇದೆ ಇವತ್ತು. ಇಲ್ಲಿ ಒಂದು ಹಾಸನ ಜಿಲ್ಲೆಯ ಹೊಳೆನರಸೀಪುರ ಟೌನ್ನಲ್ಲಿ ಒಂದು ಯುವತಿಯ ಮೇಲೆ ನಡೆದಂಥ ಬರ್ಬರವಾದ ಅತ್ಯಾಚಾರದ ಬಗ್ಗೆ ವಿಷಯನ ಹಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಬಂದಿದ್ದೇನೆ. ಈ ಒಂದು ಸಂತ್ರಸ್ತೆಯ ಮೇಲೆ ನಡೆದಿರ್ತಕ್ಕಂಥ ಒಂದೂವರೆ ವರ್ಷದಿಂದ ಸತತವಾಗಿ ಅತ್ಯಾಚಾರ, ಈ ಅತ್ಯಾಚಾರದ ಪಾಲ್ಗೊಂಡಂಥ ಗಿರೀಶ ಮತ್ತು ಗಂಗಾಧರ್ ಅನ್ನೋರು ಹಾಸನದ ಸಂಸದ ಶ್ರೇಯಸ್ ಪಟೇಲ್ ಅವರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಅವ್ರ ಕಡೆ ನಾವು ಪ್ರಭಾವಿಗಳು, ತುಂಬ ಬಲಶಾಲಿಗಳಿದ್ದೀವಿ ಅಂತೇಳಿ ಆಕೆ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಆಕೆ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಅದನ್ನು ಎಲ್ಲರ ಮೊಬೈಲ್ಗಳು ಕಳಿಸ್ತೀವಿ ಅಂತೇಳಿ ಮತ್ತೆ ಮತ್ತೆ ಅದನ್ನು ತೋರಿಸಿ ಆಕೆ ಮೇಲೆ ನಿರಂತರ ಅತ್ಯಾಚಾರ ಎಸಗಿ ಆಕೆಯಿಂದ ಎಕ್ಸ್ಟಾರ್ಷನ್ ಮಾಡಿ ಸುಮಾರು ಐದರಿಂದ ಹತ್ತು ಲಕ್ಷಗಳ ಹಣವನ್ನು ಕೂಡ ತಗೊಂಡು ಮೋಸ ಮಾಡಿ ಆಕೆಗೆ ಪೊಲೀಸ್ ಸ್ಟೇಷನ್ ನೀನೇನಾದರೂ ಹೋಯ್ತು ಹೋಯ್ತು ಅಂತಂದರೆ ಆಸಿಡ್ ಹಾಕಿ ನಾವು ನಿಮ್ಮನ್ನು ನಿಮ್ಮ ಮುಖವನ್ನು ಸುಟ್ಟಾಕ್ತೀವಿ ಅಂತ ಬೆದರಿಕೆ ಹಾಕ್ತಾರೆ. ಆದ ನಂತರ ನೊಂದಂಥ ಯುವತಿ ಹೊಳೆನರಸೀಪುರದ ಟೌನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಹಾಗೂ ಅಲ್ಲಿಯ ಪಿ ಎಸ್ ಐ ಬಸವರಾಜು ಮತ್ತು ಮಂಗಳ ಅವರು ಮೂರು ಜನನು ಸೇರಿಕೊಂಡು ಈಕೆಗೆ ಅವಮರ್ಯಾದೆ ಮಾಡಿ ಅಮಾನವೀಯವಾಗಿ ನಡ್ಕೊಂಡು ಆಕೆಯನ್ನು ಆಸ್ ಪೊಲೀಸ್ ಸ್ಟೇಷನಿಂದ ಆಚೆ ತಳ್ತಾರೆ. ನೀನು ಬರಬೇಡ ಇಲ್ಲಿ, ನೀನು ಒಬ್ಬಳು ವೇಶ್ಯ ಇದೆಯಾ, ನೀನು ಬಂದರೆ ನಮ್ಮ ಪೊಲೀಸ್ ಸ್ಟೇಷನ್ನು ಪವಿತ್ರ ಹಾಳಾಗ್ತದೆ ಅಂತ ಬಹಳ ಕೆಟ್ಟದಾಗಿ ನಡ್ಕೊತಾರೆ. ತದನಂತರ ಹಾಸನದ ಸಂಸದ ಶ್ರೇಯಸ್ ಪಟೇಲ್ ಅವರ ಆಪ್ತ ಪುಟ್ಟರಾಜು ಅವ್ರ ಮನೆಗೆ ಹೋಗಿ ಬಗೆಹರಿಸ್ಕೊ, ನಮ್ಮ ಹತ್ರ ಬರಬೇಡ ಅಂತ ನೇರವಾಗಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಂದರೆ ನಿಜವಾಗ್ಲೂ ಇದು ನಮ್ಮ ಕನ್ನಡ ಕರ್ನಾಟಕದ ದುರಂತ. ಕಾನೂನು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಇಳಿದಿದೆ, ಪೊಲೀಸ್ನವರು ತಮ್ಮ ಬೂಟ್ ಕಾಲ್ಗಿಂತ ಕೆಳಗಡೆಗೆ ಕಾನೂನನ್ನು ಹಾಕೊಂಡು ಉಜ್ಜುತ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ನಮಗಿಲ್ಲಿ ಸತ್ಯ ಆಗ್ತದೆ. ತದನಂತರ ಆಕೆ ಮನನೊಂದು ಪುಟ್ಟರಾಜು ಅನ್ನೋರ ಮನೆಗೆ ಹೋದಾಗ ಆತನು ಕೂಡ ಹೇಳ್ತಾನೆ, ನಾನು ಶ್ರೇಯಸ್ ಪಟೇಲ್ ಆಪ್ತ, ಬಹಳ ಪ್ರಭಾವಿ ಇದ್ದೀನಿ, ಈ ಕಂಪ್ಲೇಂಟ್ ನೀನು ಕೊಡೋಕೆ ಹೋದರೆ ಹೊಳೆನರಸೀಪುರದಲ್ಲಿ ನೀನು ಓಡಾಡೋಕೆ ಬಿಡೋದಿಲ್ಲ ಅಂತ ಹೇಳಿ. ಇದೆಲ್ಲ ಘಟನೆಗಳಿಂದ ಪಾಪ ನೊಂದಂತ ಆಕೆ ಹಾಸನದ ಎಸ್ ಪಿ ಮೊಹಮ್ಮದ್ ಸುಜಿತ್ ಅವ್ರನ್ನ ಭೇಟಿ ಮಾಡಕ್ಕೆ ಹೋದಾಗ ಅವ್ರ ಪಾಪ ಆಕೆ ಪರ ನಿಂತು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಆ ಹೊಳೆನರಸೀಪುರದ ಸಬ್ ಇನ್ಸ್ಪೆಕ್ಟರ್ಗೆ ಎಫ್ ಐ ಆರ್ ತಗೊಳ್ಳಿ ಅಂತ ಮೌಖಿಕವಾಗಿ ಆದೇಶ ಕೊಟ್ಟರು ಕೂಡ ಅದಕ್ಕೆ ಕಿಮ್ಮತ್, ಕವಡೆ ಕಾಸಿನ ಕಿಮ್ಮತ್ ಕೊಡ್ತಾನೆ ಅಭಿಜಿತ್ ಅಂತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ಈಕೆ ವಿರುದ್ಧವೇ ಎಫ್ ಐ ಆರ್ನ ದಾಖಲು ಮಾಡ್ತಾರೆ. ಇಂಥ ದುರಂತನ ಸ್ವಾಮಿ ಕರ್ನಾಟಕದಲ್ಲಿ ನೋಡಿದೀವ, ಕರ್ನಾಟಕದಲ್ಲಿ ಕೇಳಿದೀವ? ಈ ಪ್ರತಿ ಸಲ ಕಾನೂನು ಪಾಲನೆ ಮಾಡ್ತಕ್ಕಂಥ ಆರಕ್ಷಕರುಗಳು ಈ ಥರ ಕಾನೂನನ್ನು ಬ್ರೇಕ್ ಮಾಡ್ತಾ ಹೋದ್ರೆ ನಿಜವಾಗ್ಲೂ ದುರಂತ. ಇದು ಏನು ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ನಿಜವಾಗ್ಲೂ. ಆ ಈಕೆ ವಿರುದ್ಧವೇ ಸುಳ್ಳು ದೂರನ್ನ ದಾಖಲು ಮಾಡಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್, ಮಂಗಳ ಮಹಿಳಾ ಪೇದೆ ಮಂಗಳ ಹಾಗೂ ಪಿ ಎಸ್ ಐ ಬಸವರಾಜ್ ಅವ್ರನ್ನ ತಕ್ಷಣವೇ ತಮ್ಮ ಮಾನ್ಯ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಈಗಿಂದೀಗಲೇ ತಕ್ಷಣವೇ ಸಸ್ಪೆಂಡ್ ಮಾಡಿ ಅಮಾನತುಗೊಳಿಸಿ ಆದೇಶ ಜಾರಿಗೊಳಿಸಿ ನೊಂದಿರ್ತಕ್ಕಂಥ ಸಂತ್ರಸ್ತೆಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೂ ಗಿರೀಶ ಗಂಗಾಧರ ಅಂತ ರೇಪಿಸ್ಟ್ಗಳು ಇನ್ನೂ ಹಾಸನದಲ್ಲಿ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೃತ್ಯ ಕೆಲಸ ಆಗಿಲ್ಲ. ಅಂದರೆ ಇಲ್ಲಿ ಎಸ್ ಪಿ ಅವ್ರ ಮಾತಿಗೂ ಈ ಸಬ್ ಇನ್ಸ್ಪೆಕ್ಟರ್ ಬೆಲೆ ಕೊಡಲ್ಲ, ಯಾರಿಗೂ ಬೆಲೆ ಕೊಡಲ್ಲ. ಜೊತೆಗೆ ಶ್ರೇಯಸ್ ಪಟೇಲ್ ಅವ್ರನ್ನ ಮಧ್ಯ ತಗೊಬಂದು ಸಂಸದರ ಹೆಸರನ್ನ ಹಾಳು ಮಾಡಿರಕ್ಕೆ ಹಾಳು ಮಾಡಿರ್ತಕ್ಕಂಥ ಒಂದು ಕೆಲಸವನ್ನ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಮಾಡಿದ್ದಾರೆ. ಇದಕ್ಕೆ ಅವರೇ ಉತ್ತರ ಕೊಡಬೇಕು. ನಿಜವಾಗ್ಲೂ ಇಡೀ ಕರ್ನಾಟಕದಲ್ಲಿ ನಾವು ಕರ್ನಾಟಕದಾದ್ಯಂತ ಎಲ್ಲರನ್ನೂ ಮನವಿ ಮಾಡ್ಕೋತಾ ಇದ್ದೀವಿ, ಹೆಚ್ಚು ಜನಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ವಾಮಿ. ಈ ಒಂದು ಸಂತ್ರಸ್ತೆಗಾಗಿರ್ತಕ್ಕಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ನಿಜವಾಗ್ಲೂ ಅವ್ರ ಪರವಾಗಿ ನಮ್ಮ ಇಂದು ಒಂದು ಹೋರಾಟ ಇವತ್ತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಾವು ಇದ್ದೇವೆ.
ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಅತಿ ಶೀಘ್ರವಾಗಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು, ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ತಕ್ಕಂಥ ಒಂದು ಶೀಘ್ರ ಕಾನೂನು ಕ್ರಮ, ಸೂಕ್ತ ಕಾನೂನು ಕ್ರಮ ತಗೋತಾರೆ ಅಂತ ಅವ್ರ ಬಗ್ಗೆ ನಾವು ಒಂದು ಆಶಾಭಾವ ಹೊಂದಿದ್ದೇವೆ. ಇದನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿಸ್ಕೊಂಡು ಮತ್ತೆ ಈ ಥರ ಅನ್ಯಾಯ ಬೇರೆಯವ್ರಿಗೆ ಆಗಬಾರ್ದು ಅನ್ನೋದು ನಮ್ಮ ಪ್ರಾರ್ಥನೆ. ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ್ ಗೌಡ, ಸಾಮಾಜಿಕ ಹೋರಾಟಗಾರ. Thank you, thank you so much.